ಆತ್ಮೀಯ ವೀಕ್ಷಕರಿಗೆ ನಮಸ್ತೆ ಹೇಳ್ತಾ, ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಚಿಕನ್ ಬಿರಿಯಾನಿ. ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕು, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬರ್ರಿ, ಮತ್ತ್ಯಾಕೆ ತಡ ಮಾಡೋದು, ರೆಸಿಪಿನ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ನಾನು ಒಂದು ಮಿಕ್ಸರ್ ಜಾರ್ ಒಳಗೆ 4 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದು ಮೀಡಿಯಮ್ ಸೈಜ್ದು ಟೊಮೆಟೊನ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳಕತ್ತೀನಿ. ಸ್ವಲ್ಪ ಹಸಿ ಶುಂಠಿನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಮೆಣಸಿನ್ಕಾಳು ಹಾಕ್ಕೊಳಕತ್ತೀನಿ. 2 ಏಲಕ್ಕಿ ತೊಗೊಂಡಿನಿ, ಅವನು ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊಳಕತ್ತೀನಿ. ಒಂದು 4 ಲವಂಗ ಹಾಕ್ಕೊಳಕತ್ತೀನಿ. ಇದೆಲ್ಲದನ್ನು ಚಲೋತ್ನಾಗಿ ರುಬ್ಕೊಂಬರೋಣ ಅಂತ. ನೋಡಿರಿ, ಈ ರೀತಿಯಾಗಿ ರುಬ್ಕೊಂಬಂದಿನಿ. ಇದು ಈ ರೀತಿಯಾಗಿ ಪೇಸ್ಟ್ ಹಾಕ್ಬೇಕ್ರಿ, ಹಂಗೆ ರುಬ್ಕೊಂಬಂದಿನಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿನಿ. ಇದಕ್ಕೆ ರುಬ್ಬಿದ್ನಲ್ರಿ ಮಸಾಲೆ, ಅದನ್ನ ಹಾಕ್ಕೊಳಕತ್ತೀನಿ. ಇವಾಗೇನೈತಿ, ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಇದೆಲ್ಲದನ್ನು ಚಲೋತ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಇದೆಲ್ಲದು ಚಲೋತ್ನಾಗಿ ಮಿಕ್ಸ್ ಆಗೈತಿ. ಇದನ್ನ ಒಂದು 15 ನಿಮಿಷ ಹಂಗೆ ಬಿಟ್ಬಿಡೋಣ್ರಿ. ಇನ್ನೊಂದು ಕಡೆ ಒಂದು ಕುಕ್ಕರನ್ನು ಬಿಸಿಗಿಟ್ಟು ಅದಕ್ಕೆ ಅಡುಗೆ ಎಣ್ಣೆನ ಹಾಕ್ಕೊಳಕತ್ತೇನೆ ರೀ. ಈರುಳ್ಳಿನ ಉದ್ದುದ್ಕ ಕಟ್ ಮಾಡ್ಕೊಂಡಿದ್ನ, ಅದನ್ನು ಹಾಕ್ಕೊಳಕತ್ತೀನಿ. ಇದನ್ನು ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ಮೊದಲ ನಾನು ಚಕ್ಕೆ, ಲವಂಗ, ಏಲಕ್ಕಿ ಅದನ್ನೆಲ್ಲ ಹಾಕ್ಕೊಂಡಿಲ್ಲ ರೀ, ಯಾಕಂದ್ರೆ ಸೀದೋಗುತ್ತೆ ಅಂತಂದು ನಾನು ಅದನ್ನು ಆಮೇಲೆ ಹಾಕ್ಕೊತೀನಿ. ನೋಡಿರಿ, ಈರುಳ್ಳಿ ಈ ಥರ ಕಲರ್ ಆಗ್ಬೇಕ್ರಿ ಕೆಂಪಗೆ, ಆ ರೀತಿ ಹುರ್ಕೊಂಡಿನಿ. ಇವಾಗೇನೈತಿ, ಚಕ್ಕಿ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ, ಚಕ್ರ ಮೊಗ್ಗು ಎಲ್ಲನೂ ಹಾಕ್ಕೊಳಕತ್ತೇನೆ. ಇದನ್ನು ಚಲೋತ್ನಾಗಿ ಒಂದು ಸರಿ ಫ್ರೈ ಮಾಡ್ಕೊಂಬಿಡೋಣಂತ. ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಎರಡನ್ನೂ ಹಾಕ್ಕೊಳಕತ್ತೇನಿ. ಇದನ್ನು ಚಲೋತ್ನಾಗಿ ಬಾಡಿಸ್ಕೊಳ್ಳೋಣಂತ. ಇದು ಎಲ್ಲ ಫ್ರೈ ಆಗೈತಿ ಚಲೋತ್ನಾಗಿ. ಇವಾಗ ನಾನು ಆವಾಗೇನು ಕಲಸಿಟ್ಕೊಂಡಿದ್ನಲ್ಲ ಚಿಕನ್, ಅದನ್ನ ಹಾಕ್ಕೊಳಕತ್ತೇನೆ.
ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ರೀ. ಇದು ಆಪ್ಷನಲ್, ಖಾರ ಬೇಕನ್ನೋರಾದ್ರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಇದನ್ನು ಚಲೋತ್ನಾಗಿ ಫ್ರೈ ಮಾಡ್ಕೊಂಬರೋಣಂತ. ನೋಡಿರಿ, ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಎಷ್ಟು ಚಲೋ ಕಲರ್ ಬಂದೈತಿ. ಇವಾಗ 2 ಗ್ಲಾಸಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಳಕತ್ತೇನೆ. ಇದೆಲ್ಲನೂ ಒಂದ್ಸರಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ. ಅಕ್ಕಿನ ಯಾವ ಗ್ಲಾಸ್ನಾಗ ಅಳತಿ ಮಾಡಿ ತೊಗೊಂಡಿರ್ತೀರೋ ಅದ ಗ್ಲಾಸ್ನಾಗ ಅಳತಿ ಮಾಡಿ ನೀರನ್ನು ತೊಗೊಳ್ರಿ. ನಾನಿಲ್ಲಿ 2 ಗ್ಲಾಸ್ ಅಕ್ಕಿಗೆ 3 ಗ್ಲಾಸಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡ್ಕೊಳ್ಳೋಣ ರೀ. ನಾನಿಲ್ಲಿ ಒಂದು ವಿಷಲನ್ನು ಕೂಗಿಸ್ಕೊಳಕತ್ತೀನಿ. ಕೆಲವೊಂದು ಕುಕ್ಕರಲ್ಲಿ ಕೆಲವೊಂದು ಥರ ರೀ, ಬೇರೆ ಬೇರೆ ಕುಕ್ಕರಲ್ಲಿ ಎರಡೆರಡು ವಿಷಲ್ ಬರುತ್ತೆ. ನಾನಿಲ್ಲಿ ಒಂದು ವಿಷಲನ್ನು ಕೂಗಿಸ್ಕೊಳಕತ್ತೀನಿ. ನೋಡಿರಿ ಎಷ್ಟು ಚಲೋ ಬಂದೈತಿ ಬಿರಿಯಾನಿ. ಬಿರಿಯಾನಿ ಕಲರೂ ಚಲೋ ಬಂದೈತ್ರಿ. ಇದು ಮಾಡೋಕ್ಕೂ ಭಾಳ ಈಸಿ ಐತ್ರಿ, ಹಂಗೆ ಭಾಳ ರುಚಿಯಾಗಿಯೂ ಇರುತ್ತೆ. ಮನ್ಯಾಗ ತಪ್ಪದೇ ಈ ರೆಸಿಪಿನ ಟ್ರೈ ಮಾಡಿರಿ. ಹಂಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್ಗೆ. ಹಿಂಗೆ ಸಪೋರ್ಟ್ ಮಾಡ್ತೀರಿ ನನ್ನ ಚಾನಲ್ಗೆ. Thank you for watching my channel ರೀ ಎಲ್ರಿಗೂ ಕೂಡ.